ಹಿಂದೂ ರಾಷ್ಟ್ರ ಅಂತ ಹೇಳಿ ಹಿಂದೂ ವಿಸ್ತಾರವಾದಂಥ ಹಿಂದೂ ಸಮಾಜ ಏನಿದೆ ಅವ್ರಿಗೆ ಇವರು ಮೋಸ ಮಾಡ್ತಾ ಇದ್ದಾರೆ. ಇವರು ಹಿಂದೂ ರಾಷ್ಟ್ರನೂ ಮಾಡಲ್ಲ, ಏನೂ ಮಾಡಲ್ಲ. ಬ್ರಾಹ್ಮಣ್ಯದ ಒಂದು ಗುಲಾಮಗಿರಿಯನ್ನು ಭಾರತೀಯರ ಮೇಲೆ ಹೇರುವಂಥ ದೊಡ್ಡ ಪಿತೂರಿ ಕುತಂತ್ರ ಇದರಲ್ಲಿದೆ. ಇಲ್ಲ, ಅವರು ಭಾಗವತ್ ಅವರು ಮಾಡಕ್ಕೆ ಹೊರಟಿರೋದು ಹಿಂದೂ ರಾಷ್ಟ್ರ ಅಲ್ಲ. ಅವರು ಎಷ್ಟು ಕನ್ನಿಂಗ್ ಇದ್ದಾರೆ ಅಂದರೆ ಅವರು ಇಡೀ ಭಾರತವನ್ನು ಬ್ರಾಹ್ಮಣ್ಯದ ಕಪಿಮುಷ್ಟಿಗೆ ಸಿಲುಕಿಸಿ ಎಲ್ಲರನ್ನೂ ತಮ್ಮ ಕಾಲಾಳುಗಳಾಗಿ ಮಾಡ್ಕೋಬೇಕು ಅಂತಕ್ಕಂಥ ಹುನ್ನಾರ ಅವ್ರಿಗಿದೆ. ಹಾಗಾಗಿ ಹಿಂದೂ ರಾಷ್ಟ್ರ ಅಂಥೇಳಿ ಹಿಂದೂ ವಿಸ್ತಾರವಾದಂಥ ಹಿಂದೂ ಸಮಾಜ ಏನಿದೆ ಅವ್ರಿಗೆ ಇವರು ಮೋಸ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವುದೂ ಹಿಂದೂ ಅನ್ನೋದೇ ಒಂದು ಭೌಗೋಳಿಕವಾದ ಒಂದು ವ್ಯಾಪ್ತಿಲಿ ಬರುವಂಥದ್ದು. ಅಲ್ಲಿ ಏನಿದೆ ಇವರು ಮಾಡ್ತಾ ಇರೋದ್ರಲ್ಲಿ ಏನಿದೆ ಆ ಥರದ್ದು? ಇವರು ಚಾತುರ್ವರ್ಣವನ್ನು ಬೋಧನೆ ಮಾಡ್ತಾರೆ, ಜಾತೀಯತೆಯನ್ನು ಪೋಷಣೆ ಮಾಡ್ತಾರೆ, ಕೋಮುವಾದವನ್ನು ಪೋಷಣೆ ಮಾಡ್ತಾರೆ, ಜನಾಂಗದ ಜನಾಂಗದ ನಡುವೆ ದ್ವೇಷ ತಂದು ಹಚ್ತಾ ಇದ್ದಾರೆ. ದೇಶದ ಬೆಳವಣಿಗೆಗೆ ಇವ್ರ ಕಾಂಟ್ರಿಬ್ಯೂಷನ್ ಏನಿದೆ? ಒಂದು ಬಡತನದ ವಿರುದ್ಧ, ನಿರುದ್ಯೋಗದ ವಿರುದ್ಧ, ಸಾರ್ವಜನಿಕರಿಗೆ ಸಾವಿರಾರು ಸಮಸ್ಯೆಗಳಿದ್ದಾವೆ. ಒಂದೇ ಸಮಸ್ಯೆ ಬಗ್ಗೆ ಇವರು ಮಾತಾಡ್ತಾ ಇಲ್ಲ. ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂದರೆ ಅದು ಇನ್ನೊಂದು ಮೋಸ. ಇವರು ಹಿಂದೂ ರಾಷ್ಟ್ರನೂ ಮಾಡಲ್ಲ, ಏನೂ ಮಾಡಲ್ಲ. ಬ್ರಾಹ್ಮಣರ ಸುಪ್ರಮೇಸಿ ಅಂತ ಏನಿದೆ, ಬ್ರಾಹ್ಮಣ್ಯದ ಒಂದು ಗುಲಾಮಗಿರಿಯನ್ನು ಭಾರತೀಯರ ಮೇಲೆ ಹೇರುವಂಥ ದೊಡ್ಡ ಪಿತೂರಿ ಕುತಂತ್ರ ಇದರಲ್ಲಿದೆ. ಇದನ್ನು ಯಾವ ಕಾರಣಕ್ಕೂ ಆಗಕ್ಕೆ ಬಿಡಬಾರ್ದು ನಾವು.
ಸರ್, ಇದರಿಂದ ಸಂವಿಧಾನಕ್ಕೆ ಎಷ್ಟು ಧಕ್ಕೆ ಆಗುತ್ತೆ ಅಂತ?
ಸಂವಿಧಾನಕ್ಕೆ ತುಂಬ ಧಕ್ಕೆ ಇದೆ. ಯಾಕೆಂದರೆ ಇವರು ಮೂಲಭೂತವಾಗಿ ಸಂವಿಧಾನದ ಯಾವುದೇ ಅಂಶಗಳನ್ನು ಇವರು ಒಪ್ಪೋರಲ್ಲ. ಇವರು ಸಂವಿಧಾನ ರಚನೆ ಆದಾಗ ಇದರಲ್ಲಿ ಭಾರತೀಯತೆ ಇಲ್ಲ, ಇದೆಲ್ಲ ಪಾಶ್ಚಿಮಾತ್ಯರಿಗೆ ಸೇರಿದ್ದು ಅಂತ ಇವರು ಪತ್ರಿಕೆಯನ್ನೆಲ್ಲ ಮೊದಲೇ ಬರೆದಿದ್ರು ಇವರು. ಹಾಗಾಗಿ ಸಂವಿಧಾನದ ವಿರುದ್ಧ ಇದ್ದಾರೆ ಇವರು, ಇಡೀ ಭಾರತೀಯತೆಯ ವಿರುದ್ಧ ಇದ್ದಾರೆ ಇವರು. ಭಾರತ ಅನ್ನೋದು ಇವರ ಕಪಿಮುಷ್ಟಿಗೆ ಸಿಕ್ಕುವಂಥದ್ದಲ್ಲ ಅದು. ಭಾರತ ಅನ್ನೋದು ಸರ್ವ ಜನಾಂಗದ ಶಾಂತಿಯ ತೋಟ. ಇವರು ಒಂದು ಯಾವುದೋ ಒಂದು ವೈದಿಕರ ಕಪಿಮುಷ್ಟಿಗೆ ಇಡೀ ಭಾರತವನ್ನು ಹಿಡ್ಕೋಬೇಕು ಅಂತ ಇವರೇನು ಪ್ರಯತ್ನ ಮಾಡ್ತಿದ್ದಾರಲ್ಲ, ಇದನ್ನು ಯಾವುದೇ ಕಾರಣಕ್ಕೂ ಭಾರತದ ಜನ ಆಗೋದಕ್ಕೆ ಬಿಡೋದಿಲ್ಲ. ತೋರಿಸಿದ್ದಾರೆ ಈಗಾಗಲೇ ಅವರು, ಹಲವಾರು ಬಾರಿ ತೋರಿಸಿದ್ದಾರೆ. ಇವರು ಅಬ್ಕಿ ಬಾರ್ ಚಾರ್ ಸೌ ಪಾರ್ ಅಂತ ಹೇಳ್ತಿದ್ರಲ್ಲ, ಏನು ಉತ್ತರ ಕೊಟ್ಟರು ಜನ? ಜನ ಉತ್ತರ ಕೊಡ್ತಿದ್ದಾರೆ ಇವರು ಎಲ್ಲಾಗೂ. ಆದರೂ ಅದನ್ನೆಲ್ಲ ಮೀರಿ ಅವ್ರಿಗೆ ಜನತೆಗೆ ಮೋಸ ಮಾಡುವಂಥ ಒಂದು ಕುತಂತ್ರವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಆರ್ ಎಸ್ ಎಸ್ ಅನ್ನೋದು ಈ ದೇಶಕ್ಕೆ ಬಡಿದ ದೊಡ್ಡ ಅರ್ಬುದ ರೋಗ, ಅದು ಕ್ಯಾನ್ಸರ್ ಅದು.
ಹಾಂ, ಹಾಗಾಗಿ ನಾವು ಅದನ್ನು ನಿರ್ಮೂಲನೆ ಮಾಡಬೇಕು. ಭಾರತ ಭಾರತವಾಗಿ ಉಳಿಬೇಕು ಅಂತಂದರೆ ಭಾರತ ಆರ್ ಎಸ್ ಎಸ್ಸನ್ನು ಈ ದೇಶದ ಮ ಇದರಿಂದ ಹೊರಗೆ ಹಾಕ್ಬೇಕು. ಅದನ್ನು ಅದರಂಥ ಜನವಿರೋಧಿ ತತ್ವಗಳಿರುವಂಥ, ಜನಾಂಗೀಯ ದ್ವೇಷವನ್ನು ಹುಟ್ಟಿಸೋವಂಥ, ಸಮಾಜವನ್ನು ಒಡೆಯುವಂಥ ಇನ್ನೊಂದು ಸಂಘಟನೆ ಇಲ್ಲ ನಮ್ಮ ಮುಂದೆ.